ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿಃ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ವರಿಂಜಸ್ತಮಹಂ ವಂದೇ ಪಂಚಲಿಂಗೇಶ್ವರೋ ಶಿವೌ ದುರ್ಗಾಶಾಸ್ತ್ರಗಣೇಶಾಢ್ಯೌ ಪರಮೈಶ್ವರ್ಯದಾಯಕಂ. ಸಾಂಗ ಸಾಯುಧ ಸವಾಹನ ಸಪರಿವಾರ ಸರ್ವಾಲಂಕಾರ ಭೂಷಿತ ಶ್ರೀ ಮಹಾಗಣಪತಯೇ ನಮಃ. ಶಾಸ್ತಾರ ದೇವತಾಭ್ಯೋ ನಮಃ. ದುರ್ಗಾ ಪರಮೇಶ್ವರ್ಯೈ ನಮಃ. ಪ್ರಧಾನ ದೇವತಾ ಶ್ರೀ ಪಂಚಲಿಂಗೇಶ್ವರ ದೇವತಾಭ್ಯೋ ನಮಃ. ಕ್ಷೇತ್ರಸ್ಯ ಧರ್ಮದೈವಗಣಾಭ್ಯೋ ನಾಗದೇವತಾಭ್ಯೋ ನಮಃ. ಇಂದಿನ ದಿನ ಈ ಒಂದು ಸನ್ನಿಧಾನದಲ್ಲಿ ಚಿಣ್ಣರ ಬಳಗದ ಮುಖಾಂತರವಾಗಿ ವಿಶೇಷಕರನಾದಂಥ ಒಂದು ಯೋಜನೆ ಹಮ್ಮಿಕೊಂಡಂತೆ ಈ ಒಂದು ಕ್ಷೇತ್ರದಲ್ಲಿ ಒಂದು ಮಕ್ಕಳ ಮುಖಾಂತರವಾಗಿ ಕುಣಿತ ಭಜನಾ ಸೇವಾರಾಧನೆಯೊಟ್ಟಿಗೆ ಒಂದು ಸ್ವಾಮಿಯ ಪಾದಾರವಿಂದದಲ್ಲಿ ಇಂದಿನ ದಿನ ಒಂದು ಸ್ವಾಮಿ ಮಂಜುನಾಥನ ಹೆಸರನ್ನು ಸ್ಮರಿಸುತ್ತಾ ಆ ಪ್ರಾಕಾರದಲ್ಲಿ ಪೂಜ್ಯರ ಒಂದು ವರ್ಧಂತಿ ಮಹೋತ್ಸವದ ನಿಮಿತ್ತವಾಗಿ ಇಂದಿನ ದಿನ ವಿಶೇಷಕರನಾದಂಥ ಕ್ಷೇತ್ರದಲ್ಲಿ ಈ ಒಂದು ವಿಶೇಷ ಮುಖಾಂತರವಾಗಿ ಒಂದು ಪೂಜ್ಯರ ಏಳಿಗೆಗೋಸ್ಕರವಾಗಿ ಒಂದು ಧರ್ಮದ ಕಾರ್ಯದ ಬಗ್ಗೆ ಒಲವಿಗೋಸ್ಕರವಾಗಿ ಇಂದಿನ ದಿನ ಹೆಚ್ಚೆಚ್ಚು ಅವರು ಆ ಒಂದು ಧರ್ಮದ ಕಾರ್ಯ ಮಾಡುವಂತಹ ಒಂದು ಶಾರೀರಿಕ ಶಕ್ತಿಯನ್ನು ಕರುಣಿಸಲಿ ಎನ್ನುವಂತಹ ರೀತಿಯಲ್ಲಿ ಇಂದಿನ ದಿನ ಒಂದು ಸ್ವಾಮಿಯ ಸನ್ನಿಧಾನದಲ್ಲಿ ಒಂದು ಪೂಜ್ಯರ ವರ್ಧಂತಿ ನಿಮಿತ್ತ ವಿಶೇಷಕರನಾದಂಥ ಒಂದು ಸೋಮವಾರದ ಶುಭ ದಿನದಲ್ಲಿ ಒಂದು ಮಕ್ಕಳೊಟ್ಟಿಗಾಗಲಿ ಒಂದು ಬ ಕ್ಷೇತ್ರದ ಭಜನಾ ಮಂಡಳಿಯೊಟ್ಟಿಗಾಗಲಿ ವಿಶೇಷ ಅಂತ ಭಜನಾ ಸೇವಾರಾಧನೆ ಒಂದು ಸ್ವಾಮಿಯ ಪಾದಾರವಿಂದದಲ್ಲಿ ಸಮರ್ಪಣೆ ಮಾಡ್ತಾರೆ. ಆ ಪ್ರಾಕಾರದಲ್ಲಿ ಇಂದಿನ ದಿನ ಒಂದು ವರ್ಧಂತಿ ಮಹೋತ್ಸವ ನಿಮಿತ್ತ ಕೊಟ್ಟಂತ ಒಂದು ಭಜನಾ ಸೇವಾರಾಧನೆ ಸ್ವಾಮಿ ಸಂತೋಷದಿಂದ ಸ್ವೀಕರಿಸಲಿ. ಆ ಪ್ರಾಕಾರದಲ್ಲಿ ಮುಂದಿನ ದಿನ ಅವರು ಮಾಡುವಂತಹ ಒಂದು ಜನಪರ ಕೆಲಸದಲ್ಲಿ ಯಾವುದೇ ತೆರನಾದಂತಹ ತೊಂದರೆ ಆ ನಿಟ್ಟಿನಲ್ಲಿ ಒಂದು ಕ್ಷೇತ್ರ ಬೆಳಗಲಿ. ಆ ಪ್ರಾಕಾರದಲ್ಲಿ ಕ್ಷೇತ್ರದ ಮಹಿಮೆಯಂತೆ ಅವರಿಗೆ ಆಯುರಾರೋಗ್ಯ ಭಾಗ್ಯವನ್ನು ಕರುಣಿಸಲಿ. ಇಂದಿನ ದಿನ ನಿಮಗೆ ಕೊಟ್ಟಂತಹ ಶ್ರದ್ಧಾಭಕ್ತಿಪೂರ್ವಕವಾಗಿ ಒಂದು ಕಾವಂದರ ಮುಖೇನವಾಗಿ ನಡೆಯುವಂತಹ ಒಂದು ವರ್ಧಂತಿ ಮಹೋತ್ಸವದ ಒಂದು ಆಡಳಿತ ಸಕಲ ಒಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ನಡೆಯುವಂಥ ಒಂದು ಕಾರ್ಯ ಸತ್ಕಾರ್ಯವಾಗಿ ಇಂದಿನ ದಿನ ಮಾಡಿದಂತಹ ಮುಹೂರ್ತ ಸುಮುಹೂರ್ತವಾಗಿ ಪ್ರಾರ್ಥಿಸಿ. ಬನ್ನಿ.